ಸನ್ಮಾನ್ಯ
ಬೇಗನೆ ಒನ್ಲಿ only point point.
ಯಾವುದು ಬೇಡ. ನೀವು ನಮ್ ಜೊತೆಲೇ ಇರ್ಬೇಕು, ಇಲ್ಲೇ
ತ್ರೀ ಪಾಯಿಂಟ್ಸ್ ಅಷ್ಟೇ.
ನಾರಾಯಣ ಸ್ವಾಮಿ ಅವರು ಏನು ಯಾಕೆ ಟೈಮ್
ಇರ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕರಾವಳಿ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ನಿಮ್ಗೆ ಧನ್ಯವಾದಗಳು.
ಫೈವ್ ಮಿನಿಟ್
ಕರಾವಳಿ ಜನರ ಪರವಾಗಿ, ನಿಮ್ಮ ಪರವಾಗಿ ಸಹ ನಾವೇ ಮಾತಾಡ್ತಾ ಇದ್ದೇವೆ ಇಲ್ಲಿ. ಇದರಲ್ಲಿ ನಾನು ಜಾಸ್ತಿ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಎಲ್ಲರೂ ಸಹ ಮಾತಾಡಿದ್ದಾರೆ. ಕೆಲವು ಬಿಟ್ಟು ಹೋದ ಪಾಯಿಂಟ್ಸ್ಗಳೇನಿದೆ ಅದನ್ನು ಹೈಲೈಟ್ ಮಾಡೋ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ ಅಷ್ಟೇ. ಮೊದಲನೇದಾಗಿ ನಮ್ಮ ಜಿ ಡಿ ಪಿ ರೇಟು ನಿಮ್ಗೆ ಗೊತ್ತಿರುವಂತೆ ಇಡೀ ಸ್ಟೇಟಲ್ಲಿ second highest G D P rate ಇರೋದು ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ.
okay ಹೇಳಿದರು.
ಹೈ ಲಿಟ್ರಸಿ ರೇಟು ನಮ್ಮದು ನಿಮ್ಗೆ ಗೊತ್ತಿರುವಂಥ ವಿಷಯ, ನೈಂಟಿ ಸಿಕ್ಸ್ ಪಾಯಿಂಟ್ ಫೈವ್ಕ್ಕಿಂತ ಜಾಸ್ತಿ ಇದೆ ನಮ್ಮಲ್ಲಿ. ಆದರೆ ನಮ್ಮಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳು ಏನೆಲ್ಲ ಇದೆ ಅಂತ, ಒಂದು ಲಾ ಆ್ಯಂಡ್ ಆರ್ಡ್ರಲ್ಲಿ ಲಾ ಆ್ಯಂಡ್ ಆರ್ಡ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಇಂಟೆಲಿಜೆನ್ಸ್ ಕಲೆಕ್ಷನ್ಗೆ ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ಸ್ ಇರ್ಬೋದು, ಅದು ದೊಡ್ಡ ಕಮ್ಮಿ ಸಂಖ್ಯೆಯಲ್ಲಿದೆ. ಹೊರ ರಾಜ್ಯ ಜಿಲ್ಲೆಗಳಿಂದ ಬರ್ತಾರೆ, ಅನಂತರ ಅವರು ಟ್ರಾನ್ಸ್ಫರ್ ಕೇಳ್ತಾರೆ. ನಮ್ಮಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಸ್ ಮತ್ತು ಪೊಲೀಸ್ ಮೆನ್ ಯಾರು ವರ್ಕಲ್ಲಿದ್ದಾರೆ ಅವ್ರು ಸ್ವಲ್ಪ ಕಡಿಮೆ ಇದ್ದಾರೆ ಒಂದು.
ಓಕೆ ಆಯ್ತು
ಎರಡನೇದು ನಮ್ಮ ಇನ್ಸ್ಟಿಟ್ಯೂಷನ್ಸು ಇನ್ಸ್ಟಿಟ್ಯೂಷನ್ಸು ಎಲ್ಲದೂ ಪ್ರೈವೇಟ್ ಪ್ಲೇಯರ್ಸೇ ಮಾಡಿರುವಂಥ ಇನ್ಸ್ಟಿಟ್ಯೂಷನ್ಸು. ನಾವು ಅವರಿಗೆ ಸರಿಯಾದ ಎನ್ವೈರ್ನ್ಮೆಂಟು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಅದು ಮತ್ತು ಥ್ರೈವ್ ಆಗಲಿಕ್ಕೆ ಸಾಧ್ಯ. ಇದರಲ್ಲಿ ಮೇನ್ ಆಗಿ ಪೊಲೀಸ್ ಇಲಾಖೆಯಿಂದ ಡ್ರಗ್ಸ್ನ ಹಾವಳಿಯನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗದಿದ್ರೆ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆಯನ್ನು ಮುಂದಕ್ಕೆ ನಾವು ಎದುರಿಸ್ತೇವೆ. ಉಡುಪಿಯಲ್ಲಿ ಇರ್ಬೋದು, ಮಂಗಳೂರಲ್ಲಿ ಇರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಇನ್ಸ್ಟಿಟ್ಯೂಷನ್ಸ್ ಇದೆ. ನಿಮ್ಮ ಕ್ಷೇತ್ರದಲ್ಲಿ ಸಹ ದೊಡ್ಡ ಸಂಖ್ಯೆಯಲ್ಲಿ ಇನ್ಸ್ಟಿಟ್ಯೂಷನ್ಸ್ ಇದೆ. ಸುತ್ತಮುತ್ತ ಕಾಲೇಜಿನ ಸುತ್ತಮುತ್ತ ಜಾಗದಲ್ಲಿ ಗಾಂಜಾ ಮತ್ತು ಡಿಸೈನರ್ ಡ್ರಗ್ಸ್ ಏನೆಲ್ಲ ಇದೆ, ಕೆಮಿಕಲ್ಸ್ ಏನೆಲ್ಲ ಇದೆ, ಅದನ್ನೆಲ್ಲ ಮಾರುವಂಥ ವ್ಯವಸ್ಥೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ. ದೊಡ್ಡ ಡಿಗ್ರಿ ಕಾಲೇಜ್ ಬಿಡಿ ಸರ್ ಸಭಾಧ್ಯಕ್ಷರೇ, ಸಣ್ಣ ಸಣ್ಣ S L C P U C ಮಕ್ಕಳು ಸಹ ಆ ನಶೆಗೆ ಬಲಿಯಾಗ್ತದೆ.
ಆಯ್ತು, ಗೊತ್ತಾಯ್ತಲ್ಲ. ಎಸ್,
ಅದ್ರ ಬಗ್ಗೆ ಇದು ನಾವು ಪ್ರತಿ ಸರಿ ಮಾತಾಡಿದ್ದೇವೆ. ಅದು ಇದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಆಕ್ಷನ್ ಆಗದಿದ್ರೆ ಸಮಸ್ಯೆ ಆಗ್ತದೆ.
ಇದು ರಾಜ್ಯ ಸಮಸ್ಯೆ ಚರ್ಚೆ ಆಗ್ತಾ ಇದೆ.
ಮೊನ್ನೆ ಮಾನ್ಯ ಉಪಮುಖ್ಯಮಂತ್ರಿಗೆ ಹೇಳಿದ್ರು, ಸೆವೆನ್ ಓ ಕ್ಲಾಕ್ ಆದ ನಂತರ ನಿಮ್ಮ ಮಂಗಳೂರು ಜಿಲ್ಲೆ ಮಂಗಳೂರು ಡೆಡ್ ಆಗಿದೆ ಅನ್ನುವಂಥದ್ದು ಹೇಳಿದ್ರು. ಮಂಗಳೂರು ಜಿಲ್ಲೆ ಸೆವೆನ್ ಓ ಕ್ಲಾಕ್ ಇಂದ ಆದ ನಂತರ ಖಂಡಿತ ಡೆಡ್ ಆಗಲಿಲ್ಲ. ನೀವು ಗ್ರಾಮಾಂತರಕ್ಕೆ ಹೋದ್ರೆ ಯಕ್ಷಗಾನ ಕೋಲ ಇದ್ದೇ ಇರ್ತದೆ.
ಆಯ್ತು
ಸಿಟಿಯಲ್ಲಿ ಬಂದ್ರೆ ಹನ್ನೆರಡು ಗಂಟೆ ತನಕ ನಮ್ಮ ರೆಸ್ಟೋರೆಂಟ್ಸು, ಲೌಂಜ್ ಬಾರು ಓಪನ್ ಇರ್ತದೆ. ಆ ಟೈಮನ್ನು ನೀವು ಜಾಸ್ತಿ ಮಾಡೋದಾದ್ರೆ ಪುನಃ ನಮಗೇನು ಸಮಸ್ಯೆ ಇಲ್ಲ. ಮಕ್ಕಳು ಯಾವುದೇ ಇನ್ಸ್ಟಿಟ್ಯೂಷನ್ಸ್ಗೆ ಹೋದ್ರು ಸಹ, ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿ ಹೇಳಿದ್ರು ಇದು ಅಡ್ಮಿಷನ್ಸ್ ಆಗ್ತಾ ಇಲ್ಲ ಅಂತ. ನಮಗೆ ಎಲ್ಲ ಫೋನ್ ಬರ್ತಾ ಇದೆ, ಒಂದು ಸೀಟನ್ನ ಮಾಡಿಸಿಕೊಡಿ ಅಂತ.
ಆಯ್ತು, ಅದಕ್ಕೆ ಹೇಳ್ದಾಗ ಸಮಸ್ಯೆ ಹೇಳಿ ಈಗ ನೀವು.
ಅದು ಸಮಸ್ಯೆ ಇಲ್ಲ. ನಮ್ಗೆ ಸಮಸ್ಯೆ ಇರೋದು I T companies, ನಮ್ಮ ಇನ್ನೂರ ಇಪ್ಪತ್ತೈದು I T company.